ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಆಗಮಿಸುವ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಗಜಪಡೆಗೆ ಮುಖ್ಯ ಶಿಕ್ಷಕರಂತೆ ಮಾರ್ಗದರ್ಶನ ಮಾಡಲು ಗಜಪಡೆಯ ಹಿರಿಯ ಸದಸ್ಯೆ ವರಲಕ್ಷ್ಮಿ ಆನೆಯನ್ನ ಬಳಸಿಕೊಳ್ಳಲಾಗ್ತಾ ಇದೆ. ದಸರಾ ಗಜಪಡೆಯ 14 ಆನೆಗಳಲ್ಲಿ ಅತಿ ಕಿರಿಯ ಆನೆ ಎಂಬ ಕೀರ್ತಿಗೆ 22 ವರ್ಷದ ರೋಹಿತ್ ಆನೆ ಪಾತ್ರನಾಗಿದ್ದಾನೆ. ಇನ್ನು ಅತಿ ಹಿರಿಯ ಆನೆಯಾಗಿ 68 ವರ್ಷದ ವರಲಕ್ಷ್ಮಿ ಆನೆ ಗಮನ ಸೆಳೆದಿದೆ. ಸೇವಾ ನಿವೃತ್ತಿ ಹಿನ್ನೆಲೆಯಲ್ಲಿ ವರಲಕ್ಷ್ಮಿ ಆನೆಗೆ ಯಾವುದೇ ಭಾರ ಹೊರಿಸದೆ ಗಜಪಡೆಗೆ ಮಾರ್ಗದರ್ಶನ ನೀಡಲು ಹಿರಿಯ ಆನೆಯೊಂದರ ಅವಶ್ಯಕತೆ ಇರುವ ಹಿನ್ನೆಲೆಯಲ್ಲಿ ವರಲಕ್ಷ್ಮಿ ಆನೆಯನ್ನ ಕ್ಯಾಂಪ್ನಿಂದ ಗಜಪಡೆಯೊಂದಿಗೆ ಕರೆತರಲಾಗಿದೆ. ಮೊದಲ ತಂಡದಲ್ಲಿಯೇ ಆಗಸ್ಟ್ 21ರಂದು ಭೀಮನಕಟ್ಟೆ ಕ್ಯಾಂಪ್ನಿಂದ ಮೈಸೂರಿನ ಅರಮನೆಗೆ ಕರೆತರಲಾಗಿರುವ ವರಲಕ್ಷ್ಮಿ ಆನೆಗೆ ಕೇವಲ ತೂಕ ಹಾಕಿಸಲಷ್ಟೇ ಹೊರಗೆ ಕರೆದುಕೊಂಡು ಬರಲಾಗಿದ್ದು, ಉಳಿದಂತೆ ತಾಲೀಮಿನಿಂದ ಹಿರಿಯ ಆನೆಗೆ ವಿನಾಯಿತಿ ನೀಡಲಾಗಿದೆ. ಅರಮನೆ ಆವರಣದಲ್ಲಿ ಉಳಿದ ಆನೆಗಳಿಗೆ ನೀಡುವಂತೆ ಪೌಷ್ಟಿಕ ಆಹಾರವನ್ನ ನೀಡಲಾಗ್ತಾ ಇದ್ದು, ಮಾವುತ ಜೆಕೆ ರವಿ, ಕಾವಾಡಿಗ ಕೆಎಸ್ ಲವ ವರಲಕ್ಷ್ಮಿ ಆನೆಯನ್ನ ಆರೈಕೆ ಮಾಡ್ತಾ ಇದ್ದಾರೆ. ಬಿಡಾರದಲ್ಲಿ ಹಿರಿಯ ಆನೆಯೊಂದು ಇದ್ದರೆ ಉಳಿದ ಆನೆಗಳ ವರ್ತನೆ ನಿಯಂತ್ರಣದಲ್ಲಿರುತ್ತೆ ಎಂಬ ನಂಬಿಕೆಯೊಂದಿಗೆ ಪ್ರತಿ ವರ್ಷ ಹಿರಿಯ ಹೆಣ್ಣಾನೆಯೊಂದನ್ನ ಕರೆತರಲಾಗುತ್ತೆ. ಈ ಹಿಂದೆಯೂ ಕಳೆದ ಕೆಲವು ವರ್ಷಗಳ ದಸರಾ ಗಜಪಡೆಯ ಇತಿಹಾಸವನ್ನ ಅವಲೋಕಿಸಿದ್ರೆ ಗಜಪಡೆಯಲ್ಲಿ ಸರಳ, ವಿಜಯ, ಕಾವೇರಿ, ದುರ್ಗಾ ಪರಮೇಶ್ವರಿ ಹಾಗೂ ವರಲಕ್ಷ್ಮಿ ಹಿರಿತನದ ಆಧಾರದಲ್ಲಿ ಗಜಪಡೆಯೊಂದಿಗೆ ಆಗಮಿಸುತ್ತಿದ್ದವು. ಅವುಗಳಲ್ಲಿ ಒಂದು ಹಿರಿಯ ಹೆಣ್ಣಾನೆ ಅಂಬಾರಿಯನ್ನ ಹೊತ್ತ ಆನೆಯೊಂದಿಗೆ ಕುಮ್ಮಿ ಆನೆಯಾಗಿ ಸಾಗಿದ್ರೆ, ಮತ್ತೊಂದು ಕುಮ್ಮಿ ಆನೆ ಸ್ಥಾನವನ್ನ ಚೈತ್ರ ಅಥವಾ ಇನ್ನಿತರ ಆನೆಗಳು ತುಂಬ್ತಾ ಇದ್ವು. ಇದೀಗ ಸರಳ, ವಿಜಯ, ಕಾವೇರಿ ಆನೆಗೆ 60 ವರ್ಷ ಮೇಲ್ಪಟ್ಟಿದ್ದು, ಅವುಗಳನ್ನ ಕ್ಯಾಂಪ್ನಲ್ಲಿಯೇ ಇರಿಸಿ ಆರೈಕೆ ಮಾಡಲಾಗ್ತಾ ಇದೆ. ದುರ್ಗಾ ಪರಮೇಶ್ವರಿ ಕಳೆದ ವರ್ಷ ಅನಾರೋಗ್ಯಕ್ಕೀಡಾಗಿ ಮೃತಪಟ್ಟಿದೆ. ಉಳಿದ ಆನೆಗಳಲ್ಲಿ ವರಲಕ್ಷ್ಮಿ ಆನೆ ಆರೋಗ್ಯದಿಂದ ಕೂಡಿರುವುದರಿಂದ ಈ ಬಾರಿ ದಸರಾ ಮಹೋತ್ಸವಕ್ಕೆ ಕರೆತರಲಾಗಿದೆ. ಹಿರಿತನದ ಆಧಾರದಲ್ಲಿ ಸಹಜವಾಗಿಯೇ ವರಲಕ್ಷ್ಮಿ ಆನೆಯ ವರ್ತನೆಯು ತೂಕದಿಂದ ಕೂಡಿರುತ್ತೆ. ಈ ಹಿನ್ನೆಲೆಯಲ್ಲಿ ಅರಮನೆ ಆವರಣದಲ್ಲಿಯೇ ಬೀಡು ಬಿಟ್ಟಿರುವ ವರಲಕ್ಷ್ಮಿ ಆನೆ ಸಹಜವಾಗಿಯೇ ಎಲ್ಲ ಆನೆಗಳ ವರ್ತನೆಯನ್ನ ನಿಯಂತ್ರಿಸುತ್ತದೆ. ಈ ಹಿನ್ನೆಲೆಯಲ್ಲಿ ವರಲಕ್ಷ್ಮಿ ಆನೆಯು ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳದಿದ್ದರೂ ಮಹತ್ತರ ಪಾತ್ರವನ್ನ ನಿಭಾಯಿಸುತ್ತದೆ. ಜಂಬೂ ಸವಾರಿಯ ದಿನ ಮತ್ತೊಂದು ಆನೆಯನ್ನ ಅರಮನೆಯಲ್ಲೇ ಬೀಡು ಬಿಡಲಿದ್ದು, ಅದಕ್ಕೆ ಜೊತೆಗೆ ಕಾವಲಿರಲು ಕಾರ್ಯನಿರ್ವಹಿಸಲಿದೆ.